ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನಾವು ಮೂರು ಜನ ಮಾತೃ ಫೌಂಡೇಶನ್ ಪದಾಧಿಕಾರಿಗಳು, ನಾನು, ನನ್ನ ಹೆಸರು ಚಂದ್ರಕುಮಾರ್ ಅಂತ, ಸಂತೋಷ್ ಕುಮಾರು, ಮಾಯಣ್ಣ, ಹಾಗೆ ನಮ್ಮ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಕಾರಿ ಸದಸ್ಯರು ಎಲ್ಲರೂ ಇದ್ದಾರೆ ಇಲ್ಲಿ. ನಮ್ಮ ಈ ದಿನದ ಸಭೆಯ ಉದ್ದೇಶ, ನಾವು ಪ್ರತಿನಿತ್ಯ ಪ್ರತಿ ವರ್ಷ ಮಾಡುವಂತೆ 3 ವರ್ಷದಿಂದ ಒಂದು ವನಮಹೋತ್ಸವ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ ನಮ್ಮ ಫೌಂಡೇಶನ್ ವತಿಯಿಂದ. ಸೊ ಈ ವರ್ಷವೂ ಸಹ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ 13ನೇ ತಾರೀಕು 7ನೇ ತಿಂಗಳು 2025ನೇ ಇಸ್ವಿನಲ್ಲಿ ಭಾನುವಾರ 9:30ಗೆ ನಮ್ಮ ತಾಲೂಕಿನ ಕಾಚೇನಹಳ್ಳಿ ಮತ್ತು ಅಂಕುಶಾಪುರ ಅರಣ್ಯ ಜಾಗದಲ್ಲಿ ಒಂದು 5,000 ಗಿಡ ನೆಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆ ಪ್ರಯುಕ್ತ ನಾವೆಲ್ಲ ನ್ಯಾಯಮೂರ್ತಿಗಳೆಲ್ಲ ಕೇಳ್ಕೊಂಡಿದ್ದೀವಿ. ಅದೇ ರೀತಿ ಆ ಪ್ರಯುಕ್ತವಾಗಿ 4 ಜನ ಗೌರವಾನ್ವಿತ ನ್ಯಾಯಮೂರ್ತಿಗಳು ಆದಂಥ ಶ್ರೀ ಎಸ್.ಜಿ. ಪಂಡಿತ್ ಅವರು, ಬಿ.ಎಂ. ಶ್ಯಾಮಪ್ರಸಾದ್ ಅವರು, ಎಸ್ ರಾಜಯ್ಯನವರು, ಟಿ.ಎಂ. ನಡಾಪ್ ಅವರು ಹಾಗೂ ಉಪಲೋಕಾಯುಕ್ತರಾದಂಥ ಕೆ.ಎನ್. ಫಣೀಂದ್ರ ಅವರು, ಶ್ರೀ ಬಿ ವೀರಪ್ಪನವರು, ಅದೇ ರೀತಿ ಗ್ರಾಹಕ ಆಯೋಗದ ಅಧ್ಯಕ್ಷರಾದಂಥ ನಮ್ಮ ಜಿಲ್ಲೆಯ ಶ್ರೀ ಟಿ.ಜಿ. ಶಿವಶಂಕರೇಗೌಡರು, ಅಡ್ವೊಕೇಟ್ ಜನರಲ್ ಆದ ಕೆ. ಶಶಿಕಿರಣ್ ಶೆಟ್ಟಿ, ನಮ್ಮ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ವಿವೇಕ್ ಸುಬ್ಬಾರೆಡ್ಡಿ ಅವರು, ಇವರ ಜೊತೆ ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ ಮಂಡ್ಯ, ವಕೀಲರ ಸಂಘ ನಾಗಮಂಗಲ, ಕನ್ನಡ ಸಾಹಿತ್ಯ ಪರಿಷತ್ತು, NSS ಘಟಕ, ಆದಿಚುಂಚನಗಿರಿ ಯೂನಿವರ್ಸಿಟಿ, ಎಲ್ಲ ಸಂಘದ ಸಂಸ್ಥೆಗಳೊಂದಿಗೆ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶ ಸಾರ್ವಜನಿಕರಲ್ಲಿ ಪರಿಸರದ ಬಗ್ಗೆ ತಿಳುವಳಿಕೆ ಮೂಡಿಸುವಂಥದ್ದು. ಈಗ ನಾವು ಹೋದ ವರ್ಷ ನಾವು 2023ರಲ್ಲಿ 2000 ಗಿಡ ನೆಡಬೇಕಂತೇಳಿ ತೀರ್ಮಾನ ಮಾಡಿ ಒನ್ಮೆಟ್ ದಸೂರಲ್ಲಿ ಇಟ್ವಿ. ಅದನ್ನು ಪೋಷಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬೇಸಿಗೆ ಕಾಲದಲ್ಲಿ ನೀರು ಹಾಕೋದು ಎಲ್ಲ ಸ್ನೇಹಿತರುಗಳು ಸೇರಿಕೊಂಡು. ಅದೇ ರೀತಿ 2024ರಲ್ಲಿ ಈಜಲಘಟ್ಟದಲ್ಲಿ ಒಂದು 4000 ಅರಣ್ಯ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಅಂದರೆ ಹಿಪ್ಪೆ ಮರ, ಹಲಸು, ಬೇವು, ಅರಳಿ ಮರ, ಆಲದ ಮರ, ಈ ಥರ ಪ್ರಾಣಿ ಪಕ್ಷಿಗಳು ಎಲ್ಲರಿಗೂ ಅನುಕೂಲ ಆಗುವಂಥದ್ದು ಇಂಥ ಗಿಡಗಳ ಆಯ್ಕೆ ಮಾಡಿಕೊಂಡು ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ಸಹ ಅದೇ ಥರ ಗಿಡಗಳು ನೆಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ನಾಗಮಂಗಲದ ಎಲ್ಲ ಬಂಧು ಮಿತ್ರರು, ವಿದ್ಯಾರ್ಥಿ ಮಿತ್ರರು, ಯುವಕರು, ಅದರಲ್ಲೂ ಯುವಕರು ಪರಿಸರ ಕಾಳಜಿಯನ್ನು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲ ಬಂದು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.